ನಮಸ್ತೆ boss, welcome to news with ನನ್ನ Voice. ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಒಂದು ಸ್ಪಷ್ಟತೆ ನೀಡಬೇಕೆಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬಹುತೇಕ ಜನರು ಕಾಮೆಂಟ್ ಮಾಡ್ತಾ ಇದ್ದಾರೆ, 20ನೇ ಕಂತಿನ ಹಣ ಬಂದಿಲ್ಲ ಹಾಗೂ ಕೆಲವರು 21ನೇ ಕಂತಿನ ಹಣ ಲಭ್ಯವಾಗಿಲ್ಲ ಎಂದು. ನಾನು ಈ ವಿಡಿಯೋದಲ್ಲಿ ತಿಳಿಸುವುದೇನೆಂದರೆ, ಹಲವು ಮಾಧ್ಯಮದವರ ಮಾಹಿತಿ ಪ್ರಕಾರ ಸರ್ಕಾರ ಮೇ ತಿಂಗಳಿನ ಕೊನೆಯಲ್ಲಿ ಕರ್ನಾಟಕ ಸರ್ಕಾರವು 20 ಮತ್ತು 21ನೇ ಕಂತಿನ ಹಣ ಬಿಡುಗಡೆ ಸಂಬಂಧ ಎಲ್ಲ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಬಿಡುಗಡೆ ಮಾಡಲಾಗಿದೆ ಎಂದು ವರದಿ ಮಾಡಲಾಗಿದೆ. ಈ ಹಣವನ್ನು ಎಲ್ಲರಿಗೂ ಒಂದೇ ದಿನ ಡೆಪಾಸಿಟ್ ಮಾಡಲು ಬರುವುದಿಲ್ಲ. ಹಂತ ಹಂತವಾಗಿ ಜಿಲ್ಲಾವಾರು, ತಾಲೂಕುವಾರು ಬ್ಯಾಂಕ್ ಪರಿಶೀಲನೆಯ ನಂತರ ಹಣ ಕ್ರೆಡಿಟ್ ಆಗುತ್ತಾ ಬರುತ್ತದೆ. ಕೆಲವರು ಈಗಾಗಲೇ 20ನೇ ಕಂತಿನ ಹಣ ಪಡೆದುಕೊಂಡಿದ್ದಾರೆ, ಆದರೆ ಕೆಲವರಿಗೆ ಇನ್ನೂ ಬಂದೇ ಇಲ್ಲ. ಕಾರಣ ತಾಂತ್ರಿಕ ಸಮಸ್ಯೆಗಳಿರಬಹುದು. ಈ ಎಲ್ಲ ಅಂಶಗಳನ್ನು ಒಮ್ಮೆ ಪರಿಶೀಲಿಸಿ ನೋಡಿ. ಯಾವುದೆಂದರೆ, ಬ್ಯಾಂಕ್ ಖಾತೆಗೆ ನಿಮ್ಮ ಆಧಾರ್ ಲಿಂಕ್ ಆಗಿಲ್ಲದಿದ್ದರೆ FRUITS ಅಥವಾ eKYC ಮಾಹಿತಿಯನ್ನು ಒಮ್ಮೆ ಪರಿಶೀಲಿಸಿ ನೋಡಿ. ಬ್ಯಾಂಕ್ನಲ್ಲಿ ಆಧಾರ್ ಲಿಂಕ್ಡ್ ಅಕೌಂಟ್ ಇರುವುದನ್ನು ಖಚಿತಪಡಿಸಿಕೊಳ್ಳಿ. ನಿಮ್ಮ DBT ವಿವರಗಳು ಸರಿಯಾಗಿವೆಯೇ ಎಂದು ಪರಿಶೀಲಿಸಿ. ಇದು ಸರ್ಕಾರದ ಡಿಜಿಟಲ್ ಹಣ ವರ್ಗಾವಣೆಯ ಅಧಿಕೃತ ಮಾರ್ಗ. ಡಿಜಿಟಲ್ ಹಣ ವರ್ಗಾವಣೆ ಆಗ್ತಾ ಇರುವುದರಿಂದ ಸ್ವಲ್ಪ ತಾಳ್ಮೆ ಇರಲಿ, ನಿಮಗೂ ಖಂಡಿತವಾಗಿಯೂ ಹಣ ಬರುತ್ತದೆ. ನೈಜವಾದ ಮಾಹಿತಿ ಹೇಳುವುದು ನನ್ನ ಕರ್ತವ್ಯ. ಈ ವಿಡಿಯೋ ನೋಡಿ ಆತಂಕ ಬಿಟ್ಟು ನಿಮ್ಮ ಮಾಹಿತಿ ಸರಿಯಾಗಿದೆಯೇ ಎಂದು ಒಮ್ಮೆ ಪರಿಶೀಲಿಸಿ. ನಿಮ್ಮ ಹಣವನ್ನು ನಿಮಗೆ ತಲುಪಿಸಲು ಸರ್ಕಾರ ಜವಾಬ್ದಾರಿಯುತವಾಗಿ ಕೆಲಸ ಮಾಡುತ್ತಿದೆ. ಈ ವಿಡಿಯೋವನ್ನು ಶೇರ್ ಮಾಡಿ. ತಪ್ಪು ತಿಳುವಳಿಕೆಯಿಂದ ಆತಂಕದಲ್ಲಿರುವವರಿಗೆ ಸರಿಯಾದ ಮಾಹಿತಿ ತಲುಪಲಿ. ಈ ವಿಡಿಯೋ ಇಷ್ಟವಾದಲ್ಲಿ ನ್ಯೂಸ್ ವಿತ್ ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪುನಃ ಮತ್ತೊಂದು ಮಾಹಿತಿಯುಳ್ಳ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.